6ನೇ ವರ್ಷದಲ್ಲೇ ನರಸಿಂಹರಾಜು ಅವರು ರಂಗಭೂಮಿಗೆ ಬಂದರು. ಅವರು ಅಭಿನಯಿಸಿದಷ್ಟು ದಿನವೂ ಬೇಡಿಕೆ ಕಲಾವಿದರ.
ಹ್ಮ್ ಹ್ಮ್
ಪ್ರತಿ 3 ಚಿತ್ರಗಳಿಗೆ ಒಂದು ಚಿತ್ರದಲ್ಲಿ ನರಸಿಂಹರಾಜು ಇರ್ತಾರೆ. ಕನ್ನಡದಲ್ಲಿ ಮೊಟ್ಟ ಮೊದಲು 100ನೇ ಸಿನಿಮಾ ಮುಗಿಸಿದವರು ನರಸಿಂಹರಾಜು, ಎಡತೊರೆ ನಾಟಕ ಮಂಡಳಿ.
ಹ್ಮ್ ಹ್ಮ್
ಮುಂದೆ ಬಾಲಕೃಷ್ಣ ನರಸಿಂಹರಾಜು ಬಹಳ ಜನಪ್ರಿಯ ಜೋಡಿ. ನರಸಿಂಹರಾಜು ಬಂದ ಮೇಲೆ ಈ ನಾಟಕಗಳಿಗೆ ಹೊಸ ಕ್ಯಾರೆಕ್ಟರನ್ನು ಕ್ರಿಯೇಟ್ ಮಾಡ್ತಾರೆ. ನರಸಿಂಹರಾಜು ಗಾಬರಿ, ಯಾಕೆ ಅಂದರೆ ಹಿರಣ್ಯ ಅಂದರೆ ಸ್ವತಃ ಭಾಳ ದೊಡ್ಡ ಕಲಾವಿದರು,
ಹ್ಮ್ ಅಂಥವ್ರು ಕರಿತಿದ್ದಾರೆ ಅಂದ್ರೆ.
ಅಂಥವ್ರು ಎದುರು ನಾನು ಹಾಸ್ಯ ಪಾತ್ರ ಮಾಡೋದು. ನಿಜವಾದ ಸಂಸಾರ ಏನು ಅಂತ ನೋಡಿ ನನ್ನ ಮಾವನ ಮನೆಯಲ್ಲಿ ಅವರು ಅದನ್ನು ತುಂಬ ಚೆನ್ನಾಗಿ ನೆನಪು ಮಾಡಿಕೊಂಡ್ರು ಶಾರದಮ್ಮ.
ಹ್ಮ್ ಹ್ಮ್ ನಮಸ್ಕಾರ ವೀಕ್ಷಕರೇ, Hosadigantha Digital ಚಾನೆಲ್ನ ಸೂಪರ್ ಸ್ಟಾರ್ ಸೀರೀಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಇವರು ಕನ್ನಡ ಚಿತ್ರರಂಗದ ಹಾಸ್ಯ ಚಕ್ರವರ್ತಿ, ಚಂದನವನದ ಅತ್ಯಮೂಲ್ಯ ಕೊಡುಗೆ. ಹಾಸ್ಯ ಪಾತ್ರಗಳಿಗೆ ಜೀವವನ್ನ ತುಂಬಿದವರು, ಅದಕ್ಕೆ ಅದರದೇ ಆದಂತಹ ಆಯಾಮವನ್ನ ಕೊಟ್ಟವರು. ಇವರು ತೆರೆ ಮೇಲಿದ್ದಾರೆ ಅಂತ ಹೇಳಿದ್ರೆ ಪ್ರೇಕ್ಷಕರು ನಗೆಗಡಲಲ್ಲಿ ತೇಲೋದು ಗ್ಯಾರಂಟಿ. ಇವರ ಹಾಸ್ಯ ಕೇವಲ ನಗೋದಕ್ಕಷ್ಟೇ ಸೀಮಿತವಾಗಿರದೆ ಜೀವನದ ಸಣ್ಣ ಪುಟ್ಟ ಸತ್ಯಗಳನ್ನು ಕೂಡ ದರ್ಶಿಸುವಂತಿತ್ತು. ಇವರು ಹಾಸ್ಯ ಪಾತ್ರಗಳಿಗೆ ಜೀವವನ್ನ ಕೊಟ್ಟವರು, ವೈವಿಧ್ಯತೆಯನ್ನ ಕಾಪಾಡಿಕೊಂಡು ಬಂದವರು. ಅವರೇ ನಮ್ಮ ಕನ್ನಡ ಚಿತ್ರರಂಗದ ತಿಪಟೂರು ರಾಮರಾಜು ನರಸಿಂಹರಾಜು ಅವರು. ಸೊ ನರಸಿಂಹರಾಜು ಅವರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಅವರ ಜೀವನ ಹೇಗಿತ್ತು, ರಂಗಭೂಮಿ ಜೊತೆಗೆ ಅವರ ನಂಟು ಹೇಗಿತ್ತು, ಹಾಗೆ ಚಿತ್ರರಂಗಕ್ಕೆ ಯಾವ ರೀತಿ ಪಾದಾರ್ಪಣೆಯನ್ನ ಮಾಡಿದ್ರು, 250ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಅವರ ಜೀವನದ ಪರಿಚಯವನ್ನ ನಾನು ಮಾಡಿಸ್ತಾ ಹೋಗ್ತೀನಿ. ಇದರ ಬಗ್ಗೆ ಮಾತನಾಡೋದಕ್ಕೆ ಎಂದಿನಂತೆ ನಮ್ಮ ಜೊತೆಗೆ ಇದ್ದಾರೆ ಹಿರಿಯ ಪತ್ರಕರ್ತರಾದಂತಹ ಎನ್.ಎಸ್. ಶ್ರೀಧರ್ ಮೂರ್ತಿ ಅವರು. ಮೊದಲನೇದಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೀನಿ. Sir, hearty welcome to our show.
ನಮಸ್ತೆ.
So ಇಲ್ಲಿವರೆಗೂ ನಾವು ಡಾಕ್ಟರ್ ರಾಜ್ಕುಮಾರ್ ಅವರು, ಅಪ್ಪು ಬಗ್ಗೆ, ಹಾಗೇನೆ ಹಲವಾರು ಕಲಾವಿದರ ಬಗ್ಗೆ ತಿಳ್ಕೊಳ್ತಾ ಬಂದ್ವಿ. ಇವತ್ತು ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರ ಬಗ್ಗೆ ತಿಳ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ಪ್ರತಿಯೊಬ್ಬರೂ ಕೂಡ ಅವ್ರ ಜೀವನ ಅಂತ ಹೇಳಿದ್ರೆ ಅದು ಬಾಲ್ಯದಿಂದಾನೇ ಪ್ರಾರಂಭ ಆಗುತ್ತೆ.
ಹೌದು ಹೌದು.
ಸೊ ನರಸಿಂಹರಾಜು ಅವರು ತುಮಕೂರಿನವರು ಮೂಲತಃ. ಅವರ ಬಾಲ್ಯದ ಬಗ್ಗೆ, ಹಾಗೇನೆ ಚಿಕ್ಕ ವಯಸ್ಸಿನಲ್ಲೇ ಅವರು ರಂಗಭೂಮಿ ಜೊತೆಗೆ ಅವ್ರ ನಂಟನ್ನ ಬೆಳೆಸ್ಕೊಂಡ್ರು, ಅವ್ರ ರಂಗಭೂಮಿಗೆ ಎಡತಾಗಿದ್ದು ಹೇಗೆ, ಅದ್ರ ಬಗ್ಗೆ ಹೇಳೋದಿದ್ರು ಸರ್.
ಓಕೆ, ಮೊದಲು ನರಸಿಂಹರಾಜು ವಿಶೇಷತೆಯಿಂದ ಶುರು ಮಾಡೋಣ.
ಖಂಡಿತ ಖಂಡಿತ.
1954ರಿಂದ 1979ರವರೆಗೆ ಅವರು ಚಿತ್ರರಂಗದಲ್ಲಿ ಸಕ್ರಿಯವಾಗಿದ್ದ ಕಾಲಘಟ್ಟ.
ಓಕೆ.
ಇಷ್ಟು ವರ್ಷದಲ್ಲಿ ಅವರು ಈ ಕಾಲಾವಧಿಯಲ್ಲಿ 256 ಚಿತ್ರಗಳಲ್ಲಿ ಅಭಿನಯಿಸಿದರು.
ಹ್ಮ್ ಹ್ಮ್
ಈ ಕಾಲಾವಧಿಯಲ್ಲಿ ಬಂದ ಕನ್ನಡ ಸಿನಿಮಾಗಳೆಷ್ಟು ಅಂತ ಲೆಕ್ಕ ಹಾಕಿದ್ರೆ 610.
ಓಕೆ.
ಅಂದರೆ ಅವರು ಅಭಿನಯಿಸಿದಷ್ಟು ದಿನವೂ ಬೇಡಿಕೆ ಕಲಾವಿದರ.
ಹ್ಮ್ ಹ್ಮ್
ಪ್ರತಿ 3 ಚಿತ್ರಗಳಿಗೆ ಒಂದು ಚಿತ್ರದಲ್ಲಿ ನರಸಿಂಹರಾಜು ಇರ್ತಾಯಿದ್ರು. ಈ ಮ್ಯಾಥಮೆಟಿಕ್ಸ್ ಪ್ರಕಾರ ಎಷ್ಟೋ ವರ್ಷಗಳಲ್ಲಿ ಬಹುಶಃ ಅವರು 80-90% ಚಿತ್ರಗಳಲ್ಲಿ ಅವರು ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ 1954ರಿಂದ 67 100ನೇ ಸಿನಿಮಾ, 60 ಕನ್ನಡದಲ್ಲಿ ಮೊಟ್ಟ ಮೊದಲು 100ನೇ ಸಿನಿಮಾ ಮುಗಿಸಿದವರು ನರಸಿಂಹರಾಜು.
ಓಕೆ.
54ರಿಂದ 67ನೇ ಇಸ್ವಿಗೆ ಅವ್ರು 100 ಸಿನಿಮಾ ಮುಗಿಸ್ಬಿಟ್ರು.
ಹ್ಮ್ ಹ್ಮ್.
ವಿಶೇಷ ಏನು ಅಂದರೆ, ಈ ಕಾಲಾವಧಿಯಲ್ಲಿ ಬಂದಿದೆ 168 ಸಿನಿಮಾ.
ಅಷ್ಟೇನೆ.
168 ಸಿನಿಮಾದಲ್ಲಿ 100 ಸಿನಿಮಾದಲ್ಲಿ ಅವರಿದ್ದಾರೆ.
ಓ, ಮುಕ್ಕಾಲು ಭಾಗ.
ಅಂದರೆ ಎಷ್ಟು ಬೇಡಿಕೆಯ ಕಲಾವಿದ ಅವರಾಗಿದ್ದರು ಅಂತ ನರಸಿಂಹರಾಜು ವಿಶೇಷತೆಗಳನ್ನು ನಾನು ತುಂಬ ಕಡೆ ಹೇಳಿದ್ದೀನಿ. ಒಂದು ಹೇಳಬೇಕು ಏನು ಅಂದರೆ, ಮದ್ರಾಸ್ನಲ್ಲಿ ಸ್ವಂತ ಮನೆ ಕಟ್ಟಿಕೊಂಡ ಮೊಟ್ಟ ಮೊದಲ ಕನ್ನಡ ಕಲಾವಿದ ನರಸಿಂಹರಾಜು.
ಹ್ಮ್ ಹ್ಮ್ ಹ್ಮ್.
ಆ ಮನೆಗೆ ಫೋನ್ ಹಾಕಿಸ್ಕೊಂಡ ಮೊಟ್ಟ ಮೊದಲ ಕಲಾವಿದ ನರಸಿಂಹರಾಜು.
ಓ.
ಕಾರ್ ತಗೊಂಡ ಮೊಟ್ಟ ಮೊದಲ ಕಲಾವಿದ ನರಸಿಂಹರಾಜು.
ಹ್ಮ್.
ನಮ್ಮ ಕಲಾವಿದರ ಪೈಕಿ ಆದಾಯ ತೆರಿಗೆ ಕಟ್ಟಿದ ಮೊಟ್ಟ ಮೊದಲನವರು ನರಸಿಂಹರಾಜು. ಇನ್ನೊಂದು ಹಿಂಗೆ ಹೇಳುವಾಗ ಅವ್ರು ನರಸಿಂಹರಾಜನೇ ಸೇರಿಸ್ತಾ ಇದ್ರಂತೆ.
ಹಾಂ ಹಾಂ.
ನಾನು ನರಸಿಂಹರಾಜು ನೋಡಿಲ್ಲ. ಸುಧಾ ನರಸಿಂಹರಾಜು ಅವರು ಮತ್ತು ಅವರ ಮಕ್ಕಳು ನನಗೆ ಸಾಕಷ್ಟು ಆತ್ಮೀಯರು, ಮತ್ತು ಅವ್ರ ಮೊಮ್ಮಗಳು ನನ್ನ ಸ್ಟೂಡೆಂಟ್, ನರಸಿಂಹರಾಜು ಮೊಮ್ಮಗಳು ನನ್ನ ಸ್ಟೂಡೆಂಟ್.
ಹ್ಮ್ ಹ್ಮ್. ಹೌದಾ? ಹಾಂ.
ಏನೋ ಅವ್ರ ಕುಟುಂಬದ ಜೊತೆಗೆ ಒಂದು ಪರಿಚಯ ಇದೆ.
ಹ್ಮ್
ನರಸಿಂಹರಾಜು ಅವ್ರ ಹೆಂಡತಿ ಇನ್ನೂ ಬದುಕಿದ್ದಾರೆ, ಭಾಳ ಜನ ಗೊತ್ತಿಲ್ಲ, ಇನ್ನೂ ಬದುಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಅವರನ್ನು ಸಾಕಷ್ಟು ಸಲ ನಾನು ಸಂದರ್ಶನ ಮಾಡಿದ್ದೀನಿ. ಆ ನೆನಪುಗಳನ್ನು ಇಟ್ಕೊಂಡು ಹೇಳೋದಾದರೆ, ನರಸಿಂಹರಾಜು ಸೇರಿಸ್ತಾ ಇದ್ದೇನು ಅಂದರೆ, ಪ್ಯಾಲೇಸ್ ಗ್ರೌಂಡಲ್ಲಿ ಮಗಳ ಮದುವೆ ಮಾಡಿದ ಮೊಟ್ಟ ಮೊದಲ ಕಲಾವಿದ ನರಸಿಂಹರಾಜು ಅಂತೇಳಿ.
ಹ್ಮ್. ಓ ಮೈ ಗಾಡ್! ಅಂದ್ರೆ ಎಲ್ಲ ಮೊದಲುಗಳಿಗೂ ಕೂಡ ನಾಂದಿ ಹಾಡಿದ್ದವರೇ.
ಮೊದಲುಗಳಿಗೂ ಕೂಡ ನಾಂದಿ ಹಾಡಿದವರು ನರಸಿಂಹರಾಜು.
ಹಾಂ ಹಾಂ.
ನೀವೇ ಹೇಳಿದ್ರಿ, ತಿಪಟೂರು ರಾಮರಾಜು ನರಸಿಂಹರಾಜು 1923ರ ಜುಲೈ 24, 2 ವರ್ಷದ ಹಿಂದೆ ಅವರ ಜನ್ಮ ಶತಮಾನೋತ್ಸವವನ್ನು ನಾವು ನಾಡಿನಾದ್ಯಂತ ಆಚರಿಸಿದ್ವಿ.
ಹ್ಮ್ ಹ್ಮ್ ಹ್ಮ್.
ಅವ್ರ ತಂದೆ ರಾಮರಾಜು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ದಫೇದಾರ್. ಆಗ ದಫೇದಾರರು ಅಂತ ಒಂದು ಪೋಸ್ಟ್ ಇತ್ತು, ಈಗ ಆ ಥರದ ಪೋಸ್ಟ್ ಇಲ್ಲ, ದಫೇದಾರರು ಅವರು.
ಓಕೆ. ಹ್ಮ್. ಎಸ್. ಹ್ಮ್
ಅವರ ಚಿಕ್ಕಪ್ಪ ಲಕ್ಷ್ಮೀಪತಿ ರಾಜು, ನರಸಿಂಹರಾಜು ಅವರ ಚಿಕ್ಕಪ್ಪ, ಅವರು ಚಂದ್ರಮೌಳೇಶ್ವರ ನಾಟಕ ಸಭಾ ಅನ್ನುವ ನಾಟಕ ಕಂಪನಿಯಲ್ಲಿ ಅಭಿನಯಿಸ್ತಾಯಿದ್ರು.
ಹ್ಮ್ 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 ಹ್ಮ್
ಹೆಚ್ಚಾಗಿ ಸ್ತ್ರೀ ಪಾತ್ರಗಳನ್ನು ಮಾಡ್ತಾಯಿದ್ರು. ಆಗ ಸ್ತ್ರೀ ಪಾತ್ರಗಳನ್ನ ಮಾಡೋಕ್ಕೆ ಸಿಗ್ತಿರ್ಲಿಲ್ಲ, ಪುರುಷರೇ ಸ್ತ್ರೀ ಪಾತ್ರ ಮಾಡ್ತಾಯಿದ್ದ ಕಾಲ ಅದು.
ಹ್ಮ್.
ಆಗೆಲ್ಲ ನಾಟಕ ಕಂಪನಿಯಲ್ಲಿ ದೊಡ್ಡ ಡಿಮ್ಯಾಂಡ್ ಇದ್ದಿದ್ದು ಬಾಲಕಲಾವಿದರಿಗೆ.
ಓಕೆ.
ಬಾಲಕಲಾವಿದರು ಸಿಗ್ತಿರಲಿಲ್ಲ.
ಹ್ಮ್ ಹ್ಮ್
ಒಂದು ಯಾರೋ ಕಲಾವಿದರು ಅಂದರೆ ಅವ್ರ ಮಕ್ಕಳೇ ಇದ್ರೆ ಅಭಿನಯಿಸಬೇಕೇ ಹೊರತು ಬಾಲಕಲಾವಿದರು ಸಿಗ್ತಿರಲಿಲ್ಲ.
ಹ್ಮ್
ಇವರು ಲಕ್ಷ್ಮೀಪತಿ ರಾಜನ್ ಕೇಳೋರು, ಬಾಲಕಲಾವಿದರು ಯಾರೇ ಇದ್ರು ಕರ್ಕೊಂಬ, ಯಾರನ್ನ ಬಾಲ. ಹಿಂಗೆ 6ನೇ ವರ್ಷದಲ್ಲೇ ನರಸಿಂಹರಾಜು ಅವರು ರಂಗಭೂಮಿಗೆ ಬಂದರು.
ಹ್ಮ್.
ಸರಿ, ಇವರು ಕನಿಷ್ಠ ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ಮಾಡ್ತಾರೆ. ಅಂದರೆ ಆಗ ನಂಬಿಕೆ ಏನು ಅಂದರೆ, ನಾಟಕ ಕಂಪ್ನಿ ಸೇರಿದರೆ ಹುಡುಗ ಹಾಳಾಗಿ ಹೋಗ್ತಾನೆ, ಅವ್ರ ಅಪ್ಪ ಅಮ್ಮಂಗೆ ಅವನು ಆಫೀಸರ್ ಯಾರೋ ಆಗಲಿ ಅಂತ ಹೇಳಿ ಸರಿ ಹೋದರು.
ಹಾಂ, ಅವರಪ್ಪ ಅಮ್ಮಂಗೆ. ಹ್ಮ್
ಇತ್ತ ನಾಟಕ ಕಂಪ್ನಿಲೂ ಕೂಡ ಅನಿವಾರ್ಯತೆ ಇತ್ತು, ಬಾಲ ಕಲಾವಿದರು ಬೇಕೇ ಬೇಕಿತ್ತು.
ಹ್ಮ್ ಹ್ಮ್.
ಆಮೇಲೆ ಮನೆಯಲ್ಲಿ ಕೂಡ ನರಸಿಂಹರಾಜುಗೆ ಇರೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಈ ವಾತಾವರಣದಲ್ಲಿದ್ದವರು.
ಹಾಂ ಹಾಂ.
ಸೊ ಮತ್ತೆ ಕರ್ಕೊಂಡು ಹೋದರು, ನೋಡೋಣ ಒಂದು ಸ್ವಲ್ಪ ದಿನ ಅಂಥೇಳಿ. ತಿಪ್ಟೂರಿನಲ್ಲಿ ಕ್ಯಾಂಪ್ ಮಾಡಿತ್ತು ನರಸಿಂಹರಾಜು ಸೇರಿದಾಗ.
ಹ್ಞೂ ಹ್ಞೂ ಹ್ಞೂ.
ಭಕ್ತ ಕಬೀರದಾಸ ಅವರು ಅಭಿನಯಿಸಿದ ಮೊದಲ ನಾಟಕ, ಬಾಲಕಲಾವಿದರು.
ಓಕೆ. ಆವಾಗ ಒಂದು ವರ್ಷ, 4 ವರ್ಷ.
4 ವರ್ಷ, ನಾಲ್ಕನೇ ವರ್ಷ ಅವರು, ನಾಲ್ಕನೇ ವರ್ಷ ಭಕ್ತ ಕಬೀರದಾಸದಲ್ಲಿ ಅಭಿನಯಿಸಿದ ನರಸಿಂಹರಾಜುಗೆ 4 ವರ್ಷ.
ಓ ನೋಡಿ, 4ನೇ ವರ್ಷಕ್ಕೆ ರಂಗಭೂಮಿಗೆ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಸಾಮಾನ್ಯಕ್ಕೆ ಬಾಲ ಕಲಾವಿದರಿಗೆ ರಂಗಭೂಮಿಯಲ್ಲಿ ಸಿಕ್ಕುವ ಪಾತ್ರಗಳು ಪ್ರಹ್ಲಾದ, ಲೋಹಿತಾಶ್ವ, ಕೃಷ್ಣ, ಮಕರಂದ.
ಎಸ್ ಎಸ್. ಹ್ಞೂ ಹ್ಞೂ
ನರಸಿಂಹರಾಜು ಅವರ ಇನ್ನೊಂದು ಬಹಳ ದೊಡ್ಡ ಶಕ್ತಿ ಅಂದರೆ ಬಾಲಕಲಾವಿದರು ಅಭಿನಯಿಸ್ತಾರೆ, ಹಾಡು ಹೇಳೋಕ್ಕೆ ಬರೋರು ಕಮ್ಮಿ, ಇವರು ಹಾಡು ಚೆನ್ನಾಗಿ ಹೇಳೋರು ಬಾಲಕಲಾವಿದರಾಗಿ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ
ಹೀಗಾಗಿ ಬಹಳ ಪಾಪ್ಯುಲರ್ ಆಗಿ ಹೇಳಿದ್ರು. ಈ ನಾಟಕ ಕಂಪನಿಲೆಲ್ಲ ಆಗ ಭಾಷೆಯನ್ನು ಕಲಿಸ್ಕೊಡೋರು ಮಕ್ಕಳಿಗೆ.
ಹ್ಞೂ ಹ್ಞೂ.
ಅದರಲ್ಲೂ ಕೂಡ ಸಂಸ್ಕೃತ ಶ್ಲೋಕಗಳನ್ನು, ಅಮರಕೋಶಗಳನ್ನು ಕಡ್ಡಾಯವಾಗಿ ಹೇಳ್ಕೊಡೋರು.
Okay okay.
ಯಾಕೆಂದರೆ ಸಂಸ್ಕೃತ ಕಲಿತ್ರೆ ನಿಮ್ಮ ನಾಲಿಗೆ ತಿರುಗತ್ತೆ ಅನ್ನೋದು ನಂಬಿಕೆ ಅದು.
ಹೌದು ಹೌದು. ಹ್ಞೂ
ಸೊ ಮುದ್ದಪ್ಪ ಅಂತ ಹೇಳುವವರು ಇವರಿಗೆ ಅಮರಕೋಶವನ್ನು ಹೇಳ್ಕೊಟ್ರು, ಸಂಸ್ಕೃತ ಶ್ಲೋಕಗಳನ್ನು ಹೇಳ್ಕೊಟ್ರು.
ಹ್ಞೂ ಹ್ಞೂ.
ನರಸಿಂಹರಾಜು ಮುಂದೆ ಕೂಡ ಅದನ್ನು ನೆನಪು ಮಾಡಿ, ನನ್ನ ಭಾಷಾ ಶುದ್ಧಿ ಇದೆ ಅಂದರೆ ಮುದ್ದಪ್ಪನವ್ರ ಕಾರಣ ನಂಗೆ ನಾಟಕ ಕಂಪ್ನಿ. ಯಾಕಂದರೆ ಇವ್ರು ಫಾರ್ಮಲ್ಲಾಗಿ ಒಂದನೇ ಕ್ಲಾಸ್ ಎರಡನೇ ಯಾವತ್ತು ಓದೋರೇ ಅಲ್ಲ, ಇವರು ಸ್ಕೂಲಿಗೆ ಹೋಗಿಲ್ಲ.
ಸ್ಕೂಲಿಗೆ ಹೋಗಿಲ್ಲ. ಹಾಂ.
ಇದಾದ ಮೇಲೆ ಮುಂದೆ ಹೇಳ್ತೀನಿ, ಅವ್ರ ತಾಯಿ ವೆಂಕಟಲಕ್ಷ್ಮಮ್ಮ, ಎಲ್ಲರ ಮಕ್ಕಳು ಮನೇಲಿದ್ದಾರೆ, ಇವನು ಯಾವುದೊಂದು ನಾಟಕ ಕಂಪ್ನಿ ಇದ್ದಾನೆ ಕರ್ಕೊಂಬನ್ನಿ ಅಂತೇಳಿ ಕರ್ಕೊಂಡು ಬಂದರು.
ಹ್ಞೂ ಹ್ಞೂ.
ಕರ್ಕೊಂಡು ಬಂದು ಸರಿ ಇವ್ನು ಕರ್ಕೊಂಡು ಬಂದು ಅವಾಗ 3ನೇ ಕ್ಲಾಸಿಗೆ ಡೈರೆಕ್ಟಾಗಿ ಸೇರಿಸು ಮಾಡಲಿ.
ಹಾಂ
ಅಷ್ಟೊತ್ತಿಗೆ 3 ವರ್ಷ ಕಂಪ್ನಿ ನಾಟಕಕ್ಕೆ ಹೋಗಿತ್ತು.
ಹಾಂ ಹಾಂ.
ಇವರಿಗೆ ಸ್ಕೂಲಿಗೆ ಹೋಗೋದು ಬರೋದು ಇವರಿಗೆ ಇಷ್ಟ ಆಗಲಿಲ್ಲ.
ಇಷ್ಟ ಆಗ್ತಿರ್ಲಿಲ್ಲ. ಹ್ಞೂ
ತಾಯಿನ ಬಹಳ ಕಷ್ಟಪಟ್ಟು ಒಪ್ಪಿಸಿ ಮತ್ತೆ ಕಂಪ್ನಿ ಬದುಕಿ ಹಿಂತಿರುಗಿದ್ರು ನರಸಿಂಹರಾಜು 1940ನೇ ಇಸ್ವಿ
ಹ್ಞೂ. ಹಾಂ. ಓಕೆ, ಆ ಟೈಮಲ್ಲಿ.
ಆ ಕಂಪ್ನಿಗೆ ವಾಪಸ್ ಇವ್ರು ಬಂದಾಗ ಆಗ ಪರಿಸ್ಥಿತಿ ಏನೂ ಚೆನ್ನಾಗಿರಲಿಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದರೆ 40ನೇ ಇಸ್ವಿ ಒಂದು ಸ್ವತಂತ್ರ ಸಂಗ್ರಾಮ ಬಹಳ ಮುಂಚೂಣಿಯಲ್ಲಿದ್ದ ಕಾಲ ಇದು.
ಹ್ಞೂ.
ಎರಡನೇ ಮಹಾಯುದ್ಧ ನಡೀತಾ ಇದ್ದ ಕಾಲ.
ಹೌದು. ಹ್ಞೂ
ಸೊ ಜನಗಳಿಗೆ ರೇಷನ್ ಅಕ್ಕಿನೇ ಸಿಗ್ತಾ ಇರಲಿಲ್ಲಂಥ ಕಾಲ ಅದು.
ಹ್ಞೂ.
ಇನ್ನು ನಾಟಕ ನೋಡೋಕ್ಕೆ ಯಾರು ಬರ್ತಾರೆ ಅಲ್ವಾ?
ಹೌದು ಹೌದು ಹೌದು.
ಈಗ ನೀವು ಮುಖ್ಯ ಊಟ ತಿಂಡಿ ಇದ್ದರೆ ಮತ್ತು ಬೇರೆ.
ಹಾಂ, ಹೊಟ್ಟೆಗೆ ಇಲ್ಲ ಅಂದರೆ.
ಹೌದು ಹೌದು. ಇಷ್ಟೊತ್ತಿಗೆ ಎರಡನೇ ಸಮಸ್ಯೆ ಆಯಿತು.
ಹ್ಞೂ
23 ಅವರು ಹುಟ್ಟಿದ್ದು, 40 ಅಂದರೆ 17 ವರ್ಷ ಅವರಿಗೆ.
ಹ್ಞೂ ಹ್ಞೂ.
17 ವರ್ಷಕ್ಕೆ ಬಾಲಪಾತ್ರದಿಂದ ದಾಟಿದ್ರು.
ಎಸ್.
ನಾಯಕರಾಗುವುದಕ್ಕೆ ಇವರಿಗೆ ಅಂತಹ ಸೌಂದರ್ಯ, ಫಿಸಿಕಲ್ ಫಿಟ್ನೆಸ್ ಇರಲಿಲ್ಲ.
ಫಿಸಿಕಲ್. ಹ್ಞೂ
ಸೊ ಏನು ಮಾಡಬೇಕು ಅಂತ ಹೇಳುವಾಗ, ಯೋಚನೆ ಮಾಡುವಾಗ ಮುದ್ದಪ್ಪನವರೇ ಹೇಳಿದ್ರು, ನೀನು ಹಾಸ್ಯ ಪಾತ್ರ ಮಾಡ್ಬೋದು ನೋಡು, ಬಹಳ ದೊಡ್ಡ ಅವಕಾಶ ಇದೆ, ಕಂಪ್ನಿಗಳಲ್ಲಿ ಹಾಸ್ಯ ಪಾತ್ರಕ್ಕೆ ಅವಕಾಶ ಇರುತ್ತೆ.
ಅದನ್ನು ಕೇಳಕ್ಕೆ ಹೊರಟೆ. ಅಂದರೆ ಹಾಸ್ಯ ಅಂದರೆ ಅವರು ಆಯ್ಕೆ ಮಾಡ್ಕೊಂಡಿದ್ದ ಅನಿವಾರ್ಯವಾಗಿ ಬಂದದ್ದ?
ಇಲ್ಲ, ಜೀವನದ ಅನಿವಾರ್ಯತೆಗೆ ಹಾಸ್ಯಕ್ಕೆ ಬಂದವರು ಅವರು.
ಓಕೆ.
ನಾಯಕರಾಗೋಕ್ಕೆ ಸಾಧ್ಯ ಇರಲಿಲ್ಲ, ಮನೆಗೆ ವಾಪಸ್ ಹೋಗುವ ಪರಿಸ್ಥಿತಿ ಇರಲಿಲ್ಲ, ರಂಗಭೂಮಿಯ ಪರಿಸ್ಥಿತಿ ಕೂಡ ಚೆನ್ನಾಗಿರಲಿಲ್ಲ.
ಹಾಂ. ಹ್ಞೂ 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 ಹ್ಞೂ.
ಸೊ ಅನಿವಾರ್ಯವಾಗಿ ಒಂದು ಹಾಸ್ಯ ಪಾತ್ರವನ್ನು ಮಾಡೋದಕ್ಕೆ ಶುರು ಮಾಡಿದ್ರು.
ಓಕೆ.
ಆದರೆ ನರಸಿಂಹರಾಜು ಮಾಡ್ತಾ ಮಾಡ್ತಾ ಅರ್ಥ ಆಯಿತು ಏನು ಅಂದರೆ, ಅವರ ಫಿಸಿಕ್ಕು ಹಾಸ್ಯ ಪಾತ್ರ ಭಾಳ ಸೆಟ್ಟಾಗೋಂಗಿತ್ತು, ಅವರ ಉಬ್ಬಲ್ಲು ಎಲ್ಲವನ್ನು ಕೂಡ.
ಎಷ್ಟು ಉಬ್ಬಲ್ಲು. ಹ್ಞೂ
ಸರಿ, ಹಾಸ್ಯ ಪಾತ್ರಕ್ಕೆ ಬಹಳ ಜನಪ್ರಿಯ ಆದರು ನರಸಿಂಹರಾಜು.
ಹ್ಞೂ ಹ್ಞೂ
ಹಾಸ್ಯ ಪಾತ್ರ ಅಂದರೆ ಜನ ಕಿಕ್ಕಿರಿದು ಸೇರ್ತಾಯಿದ್ರು.
ಹ್ಞೂ. ಪಾತ್ರಗಳು ಹೇಳ್ಬೋದಾ ಸರ್? ಪಾತ್ರಗಳು.
ಪಾತ್ರಗಳಂದರೆ ನಕ್ಷತ್ರಿಕನ ಪಾತ್ರ ಇವೆಲ್ಲ ಅವಾಗ ಶುರು ಮಾಡಿದ್ರು.
ಹಾಂ ಹಾಂ ಹಾಂ.
ಪೌರಾಣಿಕದಲ್ಲಿ ಹಾಸ್ಯ ಪಾತ್ರಗಳನ್ನೆಲ್ಲ ಶುರು ಮಾಡಿದ್ದು ಆ ಕಾಲದಲ್ಲಿ.
ಹ್ಞೂ ಹ್ಞೂ
ಸೊ ಮಲ್ಲಪ್ಪನವ್ರ ಕಂಪನಿಗೆ ಮತ್ತೆ ಎರಡನೇ ಮಹಾಯುದ್ಧ ಶುರುವಾಯಿತು.
ಹ್ಞೂ
ಒಂದನೇ ಮಹಾಯುದ್ಧ ಮುಗಿದು ಮತ್ತೆ ಎರಡನೇ ಮಹಾಯುದ್ಧ ಶುರುವಾಯಿತು.
ಹ್ಞೂ.
ರೇಷನ್ಗೆ ಕಷ್ಟ. 120 ಜನ ಇದ್ದಂಥ ಕಂಪ್ನಿ, ಅಷ್ಟು ಜನನ ಎಲ್ಲಿಂದ ನಡೆಸೋದು?
ಹೌದು.
ಮಲ್ಲಪ್ಪನವ್ರು ಒಂದು ದಿವಸ ಎಲ್ಲರನ್ನೂ ಕರೆದು ಹೇಳಿದ್ರು, ನನಗೆ ರೇಷನ್ನೇ ತರೋಕ್ಕಾಗ್ತಾಯಿಲ್ಲ ನಿಮಗೆ, ಸೊ ಕಂಪ್ನಿಯನ್ನು ನಾನು ಮುಚ್ತೀನಿ.
ಹ್ಞೂ. ಕ್ಲೋಸ್ ಮಾಡಿ. ಹ್ಞೂ.
ಸರಿ, ಮಲ್ಲಪ್ಪನವ್ರ ಕಂಪ್ನಿ ಮುಚ್ಚಿದ್ರು, ಉಳಿದ ಕಂಪ್ನಿದು ಇನ್ನೇನು ಇದಕ್ಕಿಂತ ಏನು ಪರಿಸ್ಥಿತಿ ಬೇರೆ, ಎಲ್ಲ ಕಂಪ್ನಿ ಒಂದೇ ಥರನೇ ಇರ್ತಿತ್ತು.
ಎಸ್. ಹೌದು ಹೌದು.
ಇವ್ರಿಗೆ ಗೊತ್ತಿದ್ದ ಅಭಿನಯ ಒಂದೇ. ಅಷ್ಟೊತ್ತಿಗೆ ಇಷ್ಟೊತ್ತಿಗಾಗಲೇ ಅವರು 15-20 ವರ್ಷ ರಂಗಭೂಮಿಯಲ್ಲಿ ಇದ್ದವರು, ಬೇರೆ ಏನೂ ಗೊತ್ತಿಲ್ಲ.
ಹ್ಞೂ
ಕರ್ನಾಟಕ ನಾಟಕ ಸಭಾ ಅಂತ ಹೇಳಿ ಒಂದು ನಾಟಕ ಕಂಪ್ನಿಗೆ ಸೇರಿಕೊಂಡ್ರು. ಇದ್ದಿದ್ರಲ್ಲಿ ನಡೀತಿದ್ದ 2-3 ಕಂಪ್ನಿಯಲ್ಲಿ ಸೇರಿಕೊಂಡ್ರು. ಇಲ್ಲಿ ಇವರಿಗೆ ಬೇರೆ ಥರದ ನಾಟಕಗಳು ಸಿಗೋಕ್ಕೆ ಶುರುವಾಯಿತು. ಗೋರ ಕುಂಬಾರ, ಸತ್ಯ ಹರಿಶ್ಚಂದ್ರ, ಅರಸೀಕೆರೆ, ಕಡೂರು, ಚಿಕ್ಕಮಗಳೂರು ಇಲ್ಲೆಲ್ಲ ಕ್ಯಾಂಪ್ಗಳಲ್ಲಿ ನಡೀತು.
ಹ್ಞೂ ಹ್ಞೂ ಹ್ಞೂ.
ಈ ಕಂಪ್ನಿ ಕೂಡ ಮುಚ್ಚೋಯ್ತು. ಸೊ ಆಗ ನಿಮಗೆ ಮತ್ತೆ ಮನೆಗೆ ವಾಪಸ್ ಹೋಗಲಿಲ್ಲ. 46ನೇ ಇಸ್ವಿಲಿ ಎಡತೊರೆ ನಾಟಕ ಮಂಡಳಿ ಅಂತ ಸೇರಿಕೊಂಡ್ರು.
ಓಕೆ.
TN Balakrishna ಅವ್ರಿಗೆ ಸಿಕ್ಕಿದ್ದು ಇಲ್ಲಿ ಎಡತೊರೆ ನಾಟಕ ಮಂಡಳಿ.
ಹ್ಞೂ ಹ್ಞೂ.
ಮುಂದೆ ಬಾಲಕೃಷ್ಣ ನರಸಿಂಹರಾಜು ಬಹಳ ಜನಪ್ರಿಯ ಜೋಡಿ, ಹಾಸ್ಯ ಜೋಡಿ.
ಹೌದು. ಹ್ಞೂ
ಸೊ ಬಾಲಕೃಷ್ಣ ಆಗಲೇ ನಾಟಕಕಾರರಾಗಿದ್ದರು, ನಾಟಕ ಬರೀತಾಯಿದ್ರು.
ಹ್ಞೂ ಹ್ಞೂ.
ರಾಮರಾವಣ, ಬೇಡ್ರ ಕಣ್ಣಪ್ಪ, ಭಾರತ ಲಕ್ಷ್ಮಿ ಈ ಥರದ ನಾಟಕಗಳನ್ನು ಆಗಲೇ ಬರೆದಿದ್ರು ಅವರು.
ಓಕೆ.
ನರಸಿಂಹರಾಜು ಬಂದ ಮೇಲೆ ಈ ನಾಟಕಗಳಿಗೆ ಹೊಸ ಕ್ಯಾರೆಕ್ಟರನ್ನು ಕ್ರಿಯೇಟ್ ಮಾಡಿದ್ರು ಬಾಲಕೃಷ್ಣ.
ಹ್ಞೂ ಹ್ಞೂ.
ನರಸಿಂಹರಾಜುವಾಗಿ ಕ್ಯಾರೆಕ್ಟರ್ ಕ್ರಿಯೇಟ್ ಆಗಿದ್ದು ಬಾಲಕೃಷ್ಣನಿಂದ.
ಓ, ಆಗಿನಿದ್ರಲ್ಲೇ.
ಆಗಿನಿಂದಲೇ.
ಹಾಂ.
ಬೇಡ್ರ ಕಣ್ಣಪ್ಪ ನಾಟಕದಲ್ಲಿ ಅರ್ಚಕನ ಮಗನ ಪಾತ್ರ ಕಾಶಿ ಅಂತ ಹೇಳಿ, ಈ ಪಾತ್ರವನ್ನು ನರಸಿಂಹರಾಜುಗಾಗಿ ಬಾಲಕೃಷ್ಣ ಸೃಷ್ಟಿ ಮಾಡಿದ್ರು.
ಹ್ಞೂ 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 ಹ್ಞೂ.
ವಿಶೇಷ ಏನಂದರೆ ಈ ಕಾಶಿ ಪಾತ್ರದ ಮೂಲಕನೇ ಚಿತ್ರರಂಗಕ್ಕೆ ನರಸಿಂಹರಾಜು ಬಂದಿದ್ದು.
ಹೌದು, ಬೇಡರ ಕಣ್ಣಪ್ಪ.
ಸೊ ಈ ಭಾರತ್ ಲಕ್ಷ್ಮಿ ನಾಟಕದಲ್ಲಿ ಅವರು ಕಾಂಪೌಂಡ್ರ್ ಪಾತ್ರ ಮಾಡ್ತಾಯಿದ್ರು.
ಹ್ಮ್.
ವಿಶ್ವಾಮಿತ್ರ ನಾಟಕದಲ್ಲಿ ಬಂಬು ಮತ್ತು ಗಳ ಅಂತ ಈ ನರಸಿಂಹರಾಜು ಪಾತ್ರಗಳು, ಅದು ತಮಾಷೆ ಪಾತ್ರಗಳು.
ಹಾಂ, ಏನದು?
ಬಂಬು ಮತ್ತು ಗಳ, ಬಾಲಕೃಷ್ಣ ಬಂಬು, ನರಸಿಂಹರಾಜು ಗಳ ಅಂತೇಳಿ.
ಹಾಂ ಹಾಂ, ಓಕೆ. <laughs>
ಸೊ ಜನ ಬಹಳ ಬಿದ್ದು ಬಿದ್ದು ನಗೋರು.
ನಗ್ತದೆ.
ನರಸಿಂಹರಾಜು ಜೀವನದಲ್ಲಿ ಒಂದು ಬಹಳ ದೊಡ್ಡ ತಿರುವು ಯಾವುದು ಅಂತಂದರೆ, ಕಲ್ಚರಲ್ ಕಮೆಡಿಯನ್ ಕೆ ಹಿರಣ್ಣಯ್ಯವರು, ಮಾಸ್ಟರ್ ಹಿರಣ್ಣಯ್ಯನವ್ರ ತಂದೆ.
ಹ್ಮ್. ಹಾಂ ಹಾಂ ಹಾಂ.
ನರಸಿಂಹರಾಜು ಬಗ್ಗೆ ಸಾಕಷ್ಟು ಕೇಳಿದ್ರು. ಅವರೇ ಒಂದಿನ ಇಡ್ತಾರೆ ನಾಟಕ ಮಾಡ್ಲಿಕ್ಕೆ, ನಾಟಕ ನೋಡೋಕೆ ಹೋದರು.
ಹ್ಮ್
ಇಷ್ಟೊಳ್ಳೆ ಹಾಸ್ಯ ಕಲಾವಿದ ಇದ್ದಾನಲ್ಲ ಅವರು. ಕೆ ನರಸಿಂಹಯ್ಯ ಹಿರಣ್ಣಯ್ಯನವ್ರದ್ದು ಹಾಸ್ಯ ಪ್ರಧಾನವಾದ ನಾಟಕಗಳನ್ನು ನಾಡ್ತಾ ಇದ್ದಂಥ ಕಂಪ್ನಿ.
ಹ್ಮ್ ಹ್ಮ್.
ನಮ್ಮ ಕಂಪ್ನಿಗೆ ಬರ್ತೀಯೇನಯ್ಯ ಅಂತ ಕೇಳಿದ್ರು.
ಓಕೆ.
ನರಸಿಂಹರಾಜು ಗಾಬರಿ, ಯಾಕೆ ಅಂದರೆ ಹಿರಣ್ಣಯ್ಯಂದರೆ ಸ್ವತಃ ಭಾಳ ದೊಡ್ಡ ಕಲಾವಿದರು,
ಅಂಥವ್ರು ಕರಿತಿದ್ದಾರೆ ಅಂದರೆ.
ಅಂಥವ್ರು ಎದುರು ನಾನು ಹಾಸ್ಯ ಪಾತ್ರ ಮಾಡಿದೆ.
ಹ್ಮ್ ಹ್ಮ್
ಹಿರಣ್ಣಯ್ಯನವರೇ ಭಾಳ ದೊಡ್ಡ ಹಾಸ್ಯ ಕಲಾವಿದರು. ಅವರು ಅದಕ್ಕೆ ಒಂಥರ ಇದು ಕೇಳ್ತಾರಲ್ಲ, ಈ ನಿಮ್ಮ ದೇವದಾಸಿ ನಾಟಕದಲ್ಲಿ ನಾಜೂಕ ಏನು ಪಾತ್ರ ಮಾಡ್ತೀರಲ್ಲ ಅದನ್ನು ಕೊಡ್ತೀರ ನನಗೆ ಅಂದರೆ ಅದೇ ಮೇನ್ ಕ್ಯಾರೆಕ್ಟರ್ ದೇವದಾಸಿಯಲ್ಲಿ.
ಹ್ಮ್ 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 ಹ್ಮ್. ನರಸಿಂಹರಾಜ್ ಅವ್ರು ಕೇಳ್ತಾರೆ.
ಹಿರಣ್ಣಯ್ಯ ಹೇಳಿದ್ರು, ಖಂಡಿತ ಕೊಡ್ತೀನಿ, ನೀನು ನನ್ನ ಕಂಪ್ನಿಗೆ ಬರೋದು ಭಾಳ ಮುಖ್ಯ.
ಹ್ಮ್ ಹ್ಮ್.
ಅಂದರೆ ನರಸಿಂಹರಾಜನ್ ಎಷ್ಟು ಹಿರಣ್ಣಯ್ಯ ಇಷ್ಟಪಟ್ಟಿದ್ರು ಅನ್ಕೋತಾಕಂದರೆ ಅವ್ರಿಗೆ ಹಿರಣ್ಣಯ್ಯನಿಗೆ ಜನಪ್ರಿಯತೆ ತಂದುಕೊಟ್ಟಿದ್ದೆ ನಾಜೂಕಯ್ಯನ ಪಾತ್ರ.
ಮುಖ್ಯ ಪಾತ್ರ.
ಆ ಪಾತ್ರನೇ ಬೇಕಾದ್ರೆ ನಿನಗೆ ಕೊಡ್ತೀನಿ ಅಂತಂದರು.
ಹ್ಮ್ ಹ್ಮ್
ಸರಿ, ಬೆಂಗಳೂರು ಮತ್ತು ಚಾಮರಾಜನಗರದಲ್ಲಿ ಹಿರಣ್ಣಯ್ಯನ ಜೊತೆಗೆ ಸೇರಿಕೊಂಡ್ರು. ಹಿರಣ್ಣಯ್ಯನ ಜೊತೆಗಿನ ಪಾತ್ರಗಳಲ್ಲಿ ಬೆಳೆದರು. ನರಸಿಂಹರಾಜು ತುಂಬ ಸಲ ನೆನಪು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್.
ನಾನು ಎಲ್ಲರಿಗೂ ಹಾಸ್ಯ ಪಾತ್ರಗಳನ್ನು ಮಾಡ್ತಿದ್ದೆ, ನನಗೊಂದು ಮಾಡೆಲ್ ಇರಲಿಲ್ಲ ಹೀಗೆ ಮಾಡಬೇಕು ಅನ್ನೋದು.
ಎಸ್. ಹಾಂ.
ನಾನು ಟೈಮಿಂಗನ್ನು, ಆಮೇಲೆ ಹಾಸ್ಯ ಪಾತ್ರದಲ್ಲಿ ಒಂದು ಬ್ಲ್ಯಾಕ್ ಕಾಮಿಡಿನ ಕರಿತೀವಿ.
ಹ್ಮ್ ಹ್ಮ್
ಸೊ ಬರೀ ನಗಿಸೋದಷ್ಟೇ ಅಲ್ಲ, ಇಲ್ಲೊಂದು ಜೀವನದ ಸತ್ಯ ಇರುತ್ತೆ.
ಹ್ಮ್. ಒಂದು ನೋವಿನ ಸಂವೇದನೆ.
ಇದನ್ನು ನಾನು ಹಿರಣ್ಣಯ್ಯನವ್ರ ಹತ್ರ ಕಲಿತೆ.
ಹ್ಮ್ ಹ್ಮ್ ಹ್ಮ್
ಹಿರಣ್ಣಯ್ಯನವ್ರ ಕಂಪ್ನಿಲಿ ಇದ್ದಿದ್ದು ಬಹಳ ಕಷ್ಟ, ಕಡಿಮೆ ಸಮಯ ಆದರೂ ಕೂಡ ನಾನು ಅವರಿಂದ ಸಾಕಷ್ಟು ಕಲಿತೆ ಅಂತ ಹೇಳಿ.
ಹ್ಮ್
ಸೊ ಈ ಟೈಮ್ನಲ್ಲೇ ವಾಟಾಳ್ನಲ್ಲಿ, ಇವರ ವಾಟಾಳ್ ಊರದು, ವಾಟಾಳ್ನ ಅಲ್ಲಿ ಶಾರದಮ್ಮ ಅನ್ನೋರನ್ನ ನೋಡೋದಕ್ಕೆ ಬರ್ತಾರೆ.
ಹ್ಮ್ ಹ್ಮ್. ಓಕೆ.
ಆ ಶಾರದಮ್ಮನವ್ರಿಗೆ 14 ವರ್ಷ.
ಹ್ಮ್ <chuckles>
ಶಾರದಮ್ಮ ನೋಡೋಕ್ಕೆ ಬಂದಾಗ ಶಾರದಮ್ಮ ಹೇಗಿದ್ದರು ಅನ್ನೋದನ್ನೆಲ್ಲ ಮಾಡಿಕೊಂಡು ಸ್ಕೂಲ್ ಮಾಸ್ಟರ್ ಸಿನಿಮಾದಲ್ಲಿ ನರಸಿಂಹರಾಜುಗೆ ಅಂಥದ್ದೇ ಒಂದು ಸನ್ನಿವೇಶ ಬರುತ್ತೆ, ಓದುವ ಪರೀಕ್ಷೆ ನೋಡಲು ಅಲ್ಲಿ ಬಳಸ್ಕೊಂಡೆ ನಾನು ಅಂತಲೇ ಹೇಳ್ತಾರೆ.
ಹ್ಮ್. ಭಾಮೆಯ ನೋಡಲು. ಹಾಂ ಹಾಂ.
ಶಾರದಮ್ಮನವ್ರ ಹತ್ರ ನಾನು ಮಾತಾಡಿದ್ದೀನಿ, ಹೇಗೆ ಅನ್ನಿಸ್ತು ನಿಮಗೆ ನರಸಿಂಹರಾಜು ಮದುವೆ ಆದಾಗ ಅಂತ ಅಂದಾಗ, 14 ವರ್ಷದ ಹುಡುಗಿ, ಆ ಕಾಲದ ಮದುವೆ, ಚಿಕ್ಕಮಗಳೂರಿನಲ್ಲಿ ಮೊದಲು ಕ್ಯಾಂಪು, ಹೆಂಡ್ತಿನೂ ಕರ್ಕೊಂಡು ಇವ್ರಿಗೆ ಮನೆಯಲ್ಲಿ ಇದ್ದ ಅಭ್ಯಾಸವೇ ಇಲ್ವಲ್ಲ.
ಹ್ಮ್ ಹ್ಮ್. ಹಾಂ ಹಾಂ. ಏನು ಅವ್ರೇನಂತ ಒಪಿನಿಯನ್ ಹೇಳ್ತಿದ್ರು? ಹಾಂ, ಏನು ಮ್ಯಾಚುರಿಟಿ ಇರ್ತಿರ್ಲಿಲ್ಲ. ಹೌದು ಹೌದು.
ಗಂಡನ ಜೊತೆಗೆ ಮಾತಾಡೋ ಸಲಿಗೆ ಇಲ್ಲ.
ಇವರಿಗೆ ಎಷ್ಟು ವಯಸ್ಸಾಗಿತ್ತು ನರಸಿಂಹರಾಜ್ ಅವರಿಗೆ?
ನರಸಿಂಹರಾಜು ಬಹುಶಃ 26 ವರ್ಷ, 26 ವರ್ಷ.
ಹ್ಮ್ ಹ್ಮ್
ಸೊ ಗಂಡನ ಜೊತೆಗೆ ಮಾತಾಡೋಕ್ಕೆ ಧೈರ್ಯ ಇಲ್ಲ ಹುಡುಗಿಗೆ.
ಹ್ಮ್
ದಿನ ಇಡೀ ಮಳೆ, ಮೊದಲ ಕ್ಯಾಂಪ್ ಚಿಕ್ಕಮಗಳೂರು, ಹೇಳಿ ಕೇಳಿ ಮಳೆಯ ತವರು.
ಹೌದು.
ಗಂಡ ಏನು ಮಾಡ್ತಾನೆ ಅಂತ ಹುಡುಕಿದ್ರೆ ಇವ್ರು ಬರೀ ನಾಟಕ ಮಾತ್ರ ಮಾಡ್ತಾ ಇಲ್ಲ, ಸ್ಟೇಜ್ ಕಟ್ಟೋದು ಇವರೇ, ಟಿಕೆಟ್ ಕೊಡೋದು ಇವರೇ, ಇದು ಏನಪ್ಪ ಇಂಥವ್ರ ಜೊತೆಗೆ ನಾನು ಮದುವೆ ಆಗಿಬಿಟ್ಟೆ ಅಂತ ಅಂದರು.
ಓ.
ಇದಕ್ಕೆ ಅವರೇ ಅವರೇ ಅವ್ರ ಮಾತೇ ಇಲ್ಲ.
ಹ್ಮ್ ಹ್ಮ್
ಇದಕ್ಕೆ ಕೊನೆ ಬಿದ್ದಿದ್ದು ಯಾವಾಗ ಅಂದರೆ ಅವ್ರು ಗರ್ಭಿಣಿ ಆದಾಗ.
ಹ್ಮ್ ಹ್ಮ್ ಹ್ಮ್
ಸೊ ತಿಪ್ಟೂರನ್ನ ಮಾವನ ಮನೆ ಕರ್ಕೊಂಡು ಬಂದರು.
ಹ್ಮ್ ಹ್ಮ್
ನಿಜವಾದ ಸಂಸಾರ ಏನು ಅಂತ ನೋಡಿ ನಾನು ಮಾವನ ಮನೆಯಲ್ಲಿ ಅವರು ಅದನ್ನು ತುಂಬ ಚೆನ್ನಾಗಿ ನೆನಪು ಮಾಡಿಕೊಂಡ್ರು ಶಾರದಮ್ಮ.
ಹ್ಮ್ ಹ್ಮ್ ಹ್ಮ್
ನಾನು ತೀರಾ ಒಂದು 2 ವರ್ಷದ ಹಿಂದೆ ಅವ್ರನ್ನ ಭೇಟಿ ಮಾಡಿದಾಗ ಕೂಡ ಅತ್ತೆ ಮಾವ 3 ಜನ ನಾದಿನಿಯರು ತುಂಬ ಚೆನ್ನಾಗಿ ನನಗೆ ಸೀಮಂತ ಮಾಡಿ ಆರೈಕೆ ಮಾಡಿ ನೋಡಿಕೊಂಡ್ರು ನನ್ನನ್ನು ಅಂಥೇಳಿ.
ಓಕೆ. ಹ್ಮ್ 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 ಹ್ಮ್
ಹಿಂಗೆ 51 ವರ್ಷದಲ್ಲಿ ಅವ್ರ ಮಧುರ ಮಗಳು ಧರ್ಮವತಿ ಹುಟ್ಟಿದ್ಲು. ನರಸಿಂಹರಾಜು ಬಹಳ ಕಡೆ ಹೇಳಿದ್ದಾರೆ ಇದನ್ನು. ಧರ್ಮವತಿ ಹುಟ್ಟಿದ ಮೇಲೆ ನನ್ನ ಸ್ಟಾರ್ ಚೇಂಜ್ ಆಯಿತು, ಮಗಳು ಬಂದ ಮೇಲೆ.
ಓಕೆ ಓಕೆ, ಲಕ್ ಬಂತು ಅಂತ.